ಯಾರು ನನ್ನನ್ನು ಕರೆಸಿದವರು?
ನಾನು ಪುತ್ರ. ತನಯ ಕುವರ ಕಂದ ಕಂದ ತನಯ ಭಾರತ ಕುಲ ತಿಲಕ, ತನಯ ಭಾರತ ಕುಲ ತಿಲಕ, ಮಾತೆಯ ಮಾತನು ಆಲಿಸು ವೀರ, ಕಂದ. ಮಾತೆಯ ಮಾತನು ಆಲಿಸು ವೀರ, ಧುರಧೀರ ನೀನಿ ಧೈರ್ಯದಿ ಬಾಳೈ, ಧುರಧೀರ ನೀನಿ ಧೈರ್ಯದಿ ಬಾಳೈ, ಧುರಧೀರ ನೀನಿ ಧೈರ್ಯದಿ ಬಾಳೈ. ಕಂದ. ಧುರಧೀರ ನೀನಿ ಧೈರ್ಯದಿ ಬಾಳೈ ತನಯ ಭಾರತ ಕುಲ ತಿಲಕ, ತನಯ ಭಾರತ ಕುಲ ತಿಲಕ. ಕಂದ. ಕುಮಾರ, ಪಾಂಡವರೊಳು ಈ ವೈರ ತರಲಿ ತನಯ ಕುವರ ಸುಯೋಧನ ಪಾಂಡವರೊಡು ವೈರವು ತರಲಿ ಕುಮಾರ ಪಾಂಡವರೊಡು ವೈರವು ತರಲಿ ರಾಜ್ಯವನಿತ್ತ ಸ್ನೇಹದಿ ಬಾಳೆ ರಾಜ್ಯವನೀತ ಸ್ನೇಹದಿ ಬಾಳೆ ರಾಜ್ಯವನೀತ ಸ್ನೇಹದಿ ಬಾಳೆ ಕಂದ ಕುಮಾರ ರಾಜ್ಯವನೀತ ಸ್ನೇಹದಿ ಬಾಳೆ ತನಯ ಭಾರತ ಕುಲ ತಿಲಕ ತನಯ ಭಾರತ ಕುಲ ತಿಲಕ ಭಾರತ ಕುಲ ತಿಲಕ ಭಾರತ ಕುಲ ತಿಲಕ. ನಾನು ಪುತ್ರ, ಏಕೆ ನನ್ನ ಮಾತನ್ನು ಕೇಳುವ ಇಷ್ಟವಿಲ್ಲವೋ? ನಾನು ನಿನ್ನ ತಾಯಿ. ಅಗಣ್ಯ ವ್ರತೋಪಾಸಗಳನ್ನು ಮಾಡಿ ನಿನ್ನನ್ನು ಪಡೆದಿರುವೆನು. ಎದೆಯ ರಕ್ತವನ್ನು ಬಸಿದು ನಿನ್ನನ್ನು ಸಲಹಿರುವೆನು. ನಿನ್ನ ಕಲ್ಯಾಣವೇ ದೇವರಲ್ಲಿ ನನ್ನ ಏಕಮಾತ್ರ ಭಿಕ್ಷೆ.
ಬಾಲ್ಯದಲ್ಲಿ ನಿನ್ನ ಕಣ್ಣುಗಳಿಂದೊಂದು ತೊಟ್ಟು ನೀರು ಬಿದ್ದರು ನನ್ನ ದೇಹದ ರಕ್ತವು ನಷ್ಟವಾದಂತೆ ಎಂದು ಭಾವಿಸುತ್ತಿದ್ದೆನು. ನಾನು ನಿನ್ನ ತಾಯಿ, ನನ್ನ ಮಾತನ್ನು ನಡೆಸಿಕೊಡು ಮಗನೇ. ಪಾಂಡವರೊಡನೆ ಸಂಧಿಗೆ ಸಮ್ಮತಿಸು, ಯುದ್ಧದ ಚಿಂತೆಯನ್ನು ಬಿಡು. ನಿನ್ನ ಸುಖ ಸಂಪದವನ್ನು ನೋಡುವ ಸಲುವಾಗಿ ಮುಚ್ಚಿರುವ ಈ ಕಣ್ಣುಗಳಿಂದ ರಕ್ತದ ಹನಿಗಳು ಸುರಿಯದಿರಲಿ. ಮಾತೃ ಪ್ರೇಮವು ಬತ್ತುವುದು ನಕ್ಷತ್ರಗಳ ಎಣಿಕೆ ಇರುವುದು, ಆದರೆ ಮಾತೃ ಪ್ರೇಮವು ಅನಂತ, ಅಗಾಧ, ಅಗಣ್ಯ. ಮಾತೃ ಪ್ರೇಮವು ಮಾನವ ಹೃದಯದ ಕೌಸ್ತುಭ ರತ್ನ, ಭಾವನಾ ಸಮುದ್ರದ ಮಂಥನದಿಂದ ಪುಟ್ಟಿದ ಅಮೃತ. ಅಬೋಧ ಬಾಲಕನಂತೆ ಆ ರತ್ನವನ್ನು ಒಡೆಯಬೇಡ ಪುತ್ರ. ಪಾನಮತ್ತನಾದ ಪಾಷಾಂಡನಂತೆ ಆ ಅಮೃತವನ್ನು ಭೂಮಿಯಲ್ಲಿ ಚೆಲ್ಲಬೇಡ. ನನ್ನ ಮಾತನ್ನು ನಡೆಸಿಕೊಡು ಮಗನೇ. ಚತುರ್ದಶ ಭುವನಗಳಲ್ಲಿ ಹುಡುಕಿದರು ತಾಯಿಯಂತಹ ಬಂಧುವು, ಹಿತೈಷಿಯು, ಸ್ನೇಹಿತೆಯು ಮತ್ತಾರೂ ದೊರಕುವುದಿಲ್ಲ. ನಾನು ನಿನ್ನ ಹಿತಕ್ಕಾಗೇ ಹೇಳುತ್ತೇನೆ. ಪಾಂಡವರೊಡನೆ ದ್ವೇಷವನ್ನು ಬಿಟ್ಟು ಅರ್ಧ ರಾಜ್ಯವನ್ನು ಅವರಿಗೆ ಕೊಡು. ಅವರೊಡನೆ ಸಮಾನ ಭಾವದಿಂದ ಭೂಮಿಯನ್ನಾಳು.
ಪುನಃ ಅದೇ ಮಾತು. ನಿನ್ನ ಪುತ್ರನಾಗಿ ನಾನು ಕ್ಷತ್ರಿಯ ಧರ್ಮವನ್ನು ತ್ಯಜಿಸಲೇ? ಇಲ್ಲ. ಜಗತ್ತೆಲ್ಲವೂ ಪ್ರತಿಭಟಿಸಿದರೂ ದುರ್ಯೋಧನನು ಧರ್ಮಚ್ಯುತನಾಗುವುದಿಲ್ಲ. ಯುದ್ಧವು ಕ್ಷತ್ರಿಯನ ಧರ್ಮ. ರಾಜ್ಯವನ್ನು ಅಪೇಕ್ಷಿಸುವವರು ಯುದ್ಧ ಮಾಡಿ ಅದನ್ನು ಪಡೆಯಲಿ. ವಾಸುದೇವ, ಇದೆನ್ನ ಕೊನೆಯ ಸಂದೇಶ. ನಾವು ಸಮರ ಯಜ್ಞದಲ್ಲಿ ದೀಕ್ಷಿತರು. ಪಾಂಡವರು ನಮ್ಮೊಡನೆ ಸಂಧಿಯನ್ನು ಅಪೇಕ್ಷಿಸುವುದಾದರೆ ಅದು ದೊರಕುವುದು ರಣಾಂಗಣದಲ್ಲಿ, ಶಸ್ತ್ರಾಸ್ತ್ರಗಳ ಆಸ್ಪಾಲನದಲ್ಲಿ, ರಥಿಕರ ವೀರ ಘೋಷದಲ್ಲಿ. ತಿಳಿದಿರು, ನನಗಿನ್ನೂ ಸಮಯವಿಲ್ಲ.